ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಪ್ರೋಮೋ ನೋಡಿದಾಗ ಏನಪ್ಪ ಅಂದರೆ, ನಂದಗೋಕುಲ ಧಾರಾವಾಹಿ ಟೀಮ್ ಎಂಟ್ರಿ ಆಗುತ್ತೆ. ನಂದಗೋಕುಲ ಟೀಮ್ ಬಂದು ಒಂದಷ್ಟು ತಮಾಷೆಗಳನ್ನು ಮನೆಯವ್ರ ಜೊತೆ ಮಾಡ್ತಾ ನಂದಗೋಕುಲ ಧಾರಾವಾಹಿಯಲ್ಲಿ ಬರುವ ಮುನ್ ಮದುವೆಗೆ ಆಮಂತ್ರಣ ಪತ್ರಿಕೆಯನ್ನು ನೀಡ್ತಾರೆ. ಹಾಗೆ ಗಿಲ್ಲಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದೇನೆಂದರೆ, ಗಿಲ್ಲಿ ನಿನಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ ಅಂತ ಕೇಳ್ತಾರೆ. ಅದಕ್ಕೆ ಗಿಲ್ಲಿ ಮ್ಯಾರೇಜ್ ಆಗಬಾರ್ದು ಅಂದ್ಕೊಂಡಿದ್ದೀನಿ ಅಂತಾರೆ. ಹಾಗೆ ಕಾವ್ಯನೇ ಕೇಳ್ತಾರೆ. ಕಾವ್ಯ ಹೇಳ್ತಾರೆ, ಯಾರಾದರೂ ಇಷ್ಟ ಆದರೆ ಲವ್ ಮ್ಯಾರೇಜ್ ಆಗ್ತೀನಿ ಅಂತ. ಅಲ್ಲೇ ಮಧ್ಯದಲ್ಲಿ ಗಿಲ್ಲಿ ಹೇಳ್ತಾರೆ, ಅರೇಂಜ್ ಮ್ಯಾರೇಜ್ ಒಂದು ಲವ್ ಮ್ಯಾರೇಜ್ ಒಂದು ಆಗಿಬಿಟ್ರೆ ಹೆಂಗೆ ಅಂತ. ಅದು ನಿಜಾನೇ ಅಲ್ವಾ? ಇನ್ನು ಮುಂದೆ ಯಾರಾದರೂ ಹೀಗೆ ಕೇಳಿದರೆ ಇದನ್ನೇ ಹೇಳ್ಬೋದು ಅಲ್ವಾ? ನಂತರ ರಕ್ಷಿತಾಗೆ ಕೇಳಿದಾಗ ಅವಳು ಹೇಳ್ತಾಳೆ, ಹುಡುಗ ಕಾಮಿಡಿ ಕಾಮಿಡಿಯಾಗಿ ಇರಬೇಕು, ಗಿಲ್ಲಿ ಅವ್ರ ಥರ ಇರಬೇಕು ಅಂತ. ಅದಕ್ಕೆ ಮನೆಯವರೆಲ್ಲ ನಕ್ಕು ನಕ್ಕು ಸುಸ್ತಾಗ್ತಾರೆ. ಹಾಗೆ ಗಿಲ್ಲಿಯವರ ಇನ್ನೊಂದು ತುಂಬ ಮುಖ್ಯವಾದ ವಿಚಾರ ಹೇಳೋದಾದರೆ, ಗಿಲ್ಲಿಯವರ Instagram account one point one million followers ದಾಟಿದೆ. ಇದು ತುಂಬ ಖುಷಿ ವಿಚಾರ. ಈ ಸುದ್ದಿಯನ್ನು ವೀಕೆಂಡಲ್ಲಿ ಸುದೀಪ್ ಅವರು ಗಿಲ್ಲಿಗೆ ಹೇಳಿದರೆ ಇನ್ನೂ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಗಿಲ್ಲಿಗೆ ಇರುವ ಕ್ರೇಜ್ ಯಾರಿಗೂ ಇಲ್ಲ ಅನಿಸುತ್ತೆ ಅಲ್ವಾ? ಇನ್ನೇನು ಕಪ್ ಗೆಲ್ಲೋದೊಂದೇ ಬಾಕಿ. ಎಂಟರ್ಟೈನ್ಮೆಂಟ್ ಕಿಂಗ್ ಗಿಲ್ಲಿ ಕಪ್ ಗೆದ್ದು ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.